karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರ, ಒಂದು ಸಾಮಾಜಿಕ ಬದಲಾವಣೆಯನ್ನು ತಂದಂತ ಒಂದು ಬಹಳ ಶ್ರೇಷ್ಠ ಕ್ಷೇತ್ರ ಅಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಧರ್ಮಸ್ಥಳ ಅಂದ್ರೆ ಕೆಲವು ಸರ್ಕಾರಕ್ಕೆ ಕೆಲವು ಈ ರೀತಿ ಯೋಜನೆಗಳನ್ನ ಮಾಡಿಕೊಡ್ಬೇಕು ಅನ್ನೋದಕ್ಕೆ ಸರ್ಕಾರಕ್ಕೆ ಪ್ರೇರಣೆ ಮಾಡಿದಂತ ಕ್ಷೇತ್ರ, ಇವ ಆದರ್ಶವಾದಂತ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಯಾಕೆಂದ್ರೆ ಇವತ್ತು ಮಹಿಳೆಯರ ಸಬಲೀಕರಣ ಆಗ್ಬೇಕು, ಮಹಿಳೆಯರಿಗೆ ಆರ್ಥಿಕವಾಗಿ ಹೆಚ್ಚು ಶಕ್ತಿಯನ್ನ ತುಂಬಬೇಕು. ಒಬ್ಬ ಮಹಿಳೆಯನ್ನ ನಾವು ಸಬಲೀಕರಣ ಮಾಡಿದರೆ ಸಂಸಾರ ಉದ್ಧಾರ ಆಗುತ್ತೆ. ಅದು ಸಂಸಾರ ಉದ್ಧಾರ ಆದ್ರೆ ಒಂದು ಸಮಾಜ ಉದ್ಧಾರ ಆಗುತ್ತೆ, ಸಮಾಜ ಉದ್ಧಾರ ಆದ್ರೆ ಇಡೀ ದೇಶ ಉದ್ಧಾರ ಆಗುತ್ತೆ ಎನ್ನುವ ಪರಿಕಲ್ಪನೆಯಲ್ಲಿ ಇವತ್ತು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಡೆಯವರು ಇವತ್ತು ಲಕ್ಷಾಂತರ ಲಕ್ಷಾಂತರ ಇವತ್ತು ಭಕ್ತರ ಮತ್ತು ಸ್ವಯಂ ಶಕ್ತಿ ಸಂಘದ ಮನೆಗಳಲ್ಲಿ ದೇವರಾಗಿ ನೆಲೆಸಿದ್ದಾರೆ ಅಂತ ನಾನು ಹೇಳ್ಬೇಕಾಗುತ್ತೆ. ನಾವು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಘೋಷವಾಕ್ಯ ಕೂಡ ಹಾಗೆ ಆಗಿದೆ. ಸ್ವ ಅಂದ್ರೆ ಸ್ವಸ್ಥ ಮಹಿಳೆ ಸಶಕ್ತಿ ಸಮಾಜ ಅಂತ. ಸ್ವಸ್ಥ ಮಹಿಳೆ ಅಂದ್ರೆ ನಾವು ಮಹಿಳೆಯರನ್ನ ಹೆಚ್ಚು ಹೆಚ್ಚು ಆರ್ಥಿಕವಾಗಿ ಸಬಲೀಕರಣ ಮಾಡಿ ಅವರಿಗೆ ಅವರ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ, ಅವರ ಬದುಕನ್ನ ರೂಪ ರೂಪಿಸಿಕೊಳ್ಳಿಕ್ಕೆ ಯಾವ ರೀತಿ ಹಣ ಸಹಾಯ ಮಾಡಬೇಕು. ಇವತ್ತು ಬಹುಶಃ ನಮ್ಮ ರಾಜ್ಯದಲ್ಲೇ ಸ್ವಶಕ್ತಿ ಸಂಘಗಳ ಇವತ್ತು ಸದಸ್ಯತ್ವ ಎಷ್ಟಿದೆ ಅಂದ್ರೆ ಸುಮಾರು ಆ ಹದಿನಾರು ಲಕ್ಷ ಇದೆ ಅಂತ ಕೇಳಿದ್ದೀನಿ. ಸುಮಾರು ಹದಿನಾರು ಲಕ್ಷ. ಇವತ್ತು ರಾಮನಗರ ಜಿಲ್ಲೆನಲ್ಲೇ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಶಕ್ತ ಈ ಮಹಿಳೆಯರ ಸದಸ್ಯತ್ವ ಇದೆ ಅಂತ ನಾನು ಕೇಳಿ ಬಂದೆ. ಇವತ್ತು ಧರ್ಮಸ್ಥಳ ಕೇವಲ ದೇವಾಲಯ ಅಲ್ಲ, ಅದು ನ್ಯಾಯಾಲಯ ಅಂತಾನು ಹೇಳ್ಬೇಕಾಗುತ್ತೆ. ದೇವಾಲಯ ಅಲ್ಲ, ಅದು ನ್ಯಾಯಾಲಯ. ನೋಡಿ, ನಮ್ಮ ಮಾಮೂಲಿ ನ್ಯಾಯಾಲಯದಲ್ಲಿ ಆ ಅದಕ್ಕೆ ಜಾಮೀನಿದೆ, ಅದಕ್ಕೆ ಆ ಒಂದು ಆರ್ಗ್ಯುಮೆಂಟ್ ಇದೆ. ಆದರೆ ದೇವರ ಧರ್ಮಸ್ಥಳದ ದೇವರ ನ್ಯಾಯಾಲಯದಲ್ಲಿ ಅದೇ ತೀರ್ಪು ಆ ಅಂತಿಮ. ಸುಮಾರು ಇನ್ನೂರ ತೊಂಬತ್ತರಿಂದ ಮುನ್ನೂರು ಪ್ರಾಚೀನ ದೇವಾಲಯಗಳನ್ನ, ನಮ್ಮ ಹಿಂದೂ ದೇವಾಲಯಗಳನ್ನ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಇದು ನಿಜವಾಗ್ಲೂ ಭಾರತ ದೇಶದಲ್ಲಿ ಯಾವುದೇ ಒಂದು ದೇವಾಲಯ, ಧರ್ಮಕ್ಷೇತ್ರ, ಯಾವುದೇ ಒಂದು ಮಠ ಮಾಡದೇ ಇರತಕ್ಕಂತ ಅದ್ಭುತ ಕೆಲಸವನ್ನ ಇವತ್ತು ಧರ್ಮಾಧಿಕಾರಿಗಳಾದಂತ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಅವರು ದೇವರು ಕಳಿಸಿ, ದೇವರು ಭೂಮಿಗೆ ಕಳಿಸಿದಂತ ಒಬ್ಬ ದೇವಮಾನವ ಅಂತಾನೆ ಹೇಳ್ಬೇಕಾಗುತ್ತೆ. ನೋಡಿ, ಹಿಂದೆ ಎಲ್ಲ ಯಾರಾದ್ರೂ ಊರಲ್ಲಿ ಮದ್ಯಪಾನ ಮಾಡ್ತಾರೆ ಅಂದ್ರೆ ಬಹಳ ಹಿಂದೆ, ಮೂವತ್ ನಲ್ವತ್ತು ವರ್ಷಗಳ ಹಿಂದೆ. ಅಂತವ್ರು ಊರೊಳಗ್ ಬರಾಗಿಲ್ಲ, ಏನೋ ಸ್ಕೂಲ್ ಜಗ್ತಿ ಮೇಲೋ ದೇವಸ್ಥಾನ ಜಗ್ತಿ ಮೇಲೋ ಇದ್ದು ಅದೆಲ್ಲ ಇಳದ ಮೇಲೆ ಒಳಗ್ ಬರ್ಬೇಕಾಗಿತ್ತು. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದ್ರೆ, ಅವನು ಕುಡಿಯಲ್ಲ ಅಂದ್ರೆ ಅವನ್ ಯಾವ್ದೇ ಸಮಾರಂಭಕ್ಕೂ ಕರೆಯಲ್ಲ. ಅಯ್ಯೋ ಸುಮ್ನೆ ಬಂದ್ ನಮ್ ಮುಂದೆ ಕೂತ್ಕೋತಾನೆ, ಅವನು ಸುಮ್ನೆ ನಮ್ಗೆಲ್ಲ ಡಿಸ್ಟರ್ಬ್ ಮಾಡ್ತಾನೆ, ಹಾಗೆ ಹೀಗೆ ಅಂತ ಈ ತರ ಇದೆ. ಅದರಿಂದ ಇವತ್ತು ಕರ್ನಾಟಕ ನಂಬರ್ ಒನ್. ಯಾವುದ್ರಲ್ಲಿ ಕರ್ನಾಟಕ ನಂಬರ್ ಒನ್ ಇದೆ ಅಂದ್ರೆ ಮದ್ಯಪಾನ ಸೇವನೆಯಲ್ಲಿ ಕರ್ನಾಟಕ ನಂಬರ್ ಒನ್ ಇದೆ. ಇದು ನಿಜವಾಗ್ಲೂ ಬಹಳ ದುಃಖದ ಸಂಗತಿ ಮತ್ತು ಆರೋಗ್ಯಕ್ಕೆ, ಯಾಕೆಂದ್ರೆ ಇದರಿಂದ ಆರೋಗ್ಯ ಹಾಳಾಗುತ್ತೆ, ದೈಹಿಕ ಆರೋಗ್ಯ ಹಾಳಾಗುತ್ತೆ, ಸಂಸಾರದ ಆರೋಗ್ಯ ಹಾಳಾಗುತ್ತೆ, ಅವರ ಮಕ್ಕಳು ಬೀದಿ ಪಾಲಾಗ್ತಾರೆ. ಸೊ ಅದರಿಂದ ಇದು ನಿಜವಾಗ್ಲೂ ಬಹಳ ನೋವಿನ ಸಂಗತಿ. ಈ ಸಂದರ್ಭದಲ್ಲಿ ಹೇಳ್ತದೆ ಧರ್ಮಸ್ಥಳ ಈ ಈ ನಿಟ್ಟಿನಲ್ಲಿ ಒಂದು ಆದರ್ಶವಾಗಿ ಒಂದು ಬೇರೆ ಪ್ರೇರಣೆ ಆಗಿದೆ. ಬೇರೆ ರೀತಿನೂ ಸಂಘ ಸಂಸ್ಥೆಗಳು ಈ ರೀತಿ ಮಾಡಿದ್ರೆ ಎಷ್ಟೋ ಕಡಿಮೆ ಆಗುತ್ತೆ. ಮತ್ತು ಇವಾಗ ನಾವೆಲ್ಲ ಆಯುಷ್ಮಾನ್ ಭಾರತ್ ಯೋಜನೆ ಅಂತ ಹೇಳ್ತೀವಿ. ನಾವೆಲ್ಲ ಇವತ್ತು ಹಿಂದೆ ಯಶಸ್ವಿನಿ ಸ್ಕೀಮ್ ಅಂತಾನೂ ಇತ್ತು, ಅದ್ರ ಬಗ್ಗೆನೂ ಮಾತಾಡ್ತೇವೆ. ಈ ಎರಡೂ ಸ್ಕೀಮ್ ಬರೋದಕ್ಕೆ ಮೊದಲು ಆರೋಗ್ಯ ರಕ್ಷಾ ಯೋಜನೆಯನ್ನ ಉಡುಪಿ, ಮಂಗಳೂರು, ಧಾರವಾಡ, ಹುಬ್ಳಿನಲ್ಲಿ ಅಂದ್ರೆ ಸುಮಾರು ಐವತ್ತರಿಂದ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೆ ಉಚಿತ ಆರೋಗ್ಯ ವಿಮೆಯನ್ನ ಮಾಡಿ ತೋರಿಸಿದಂತವರು ವೀರೇಂದ್ರ ಹೆಗ್ಡೆ ಅವರು. ಯಾವ್ದಾದ್ರೂ ಹಣ್ಣು ಯಾವ ಮರದಲ್ಲಿ ಹೆಚ್ಚು ಹಣ್ಣು ಬಿಡುತ್ತೆ ಆ ಮರಕ್ಕೆ ಕಲ್ಲೊಡೆಯೋದು ಜಾಸ್ತಿ ಜನ. ಸೊ ಅದರಿಂದ ನಾವು ಯಾವಾಗ್ಲೂ ಅಷ್ಟೇ ಸಮಾಜದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ರೆ ನಾವು ದೇವರನ್ನ ನೇರವಾಗಿ ನೋಡ್ಲಿಕ್ಕಾಗೋದಿಲ್ಲ. ದೇವರ ವಿಗ್ರಹವನ್ನ ನೋಡ್ಬೋದೇ ಹೊರತು ದೇವರ ಜೊತೆ ಮಾತಾಡ್ಲಿಕ್ಕಾಗಲ್ಲ, ಅಥವಾ ದೇವರು ನಮ್ ಜೊತೆ ಮಾಡ ಮಾಡಕ ಮಾತಾಡಕ್ಕಾಗಲ್ಲ. ಆದ್ರೆ ನಾವು ಮಾಡುವ ಕೆಲಸ, ಬಿಟ್ಟು ಹೋಗುವ ಹೆಜ್ಜೆ, ನಮ್ಮ ನುಡಿ, ನಮ್ಮ ಬದುಕಿನಲ್ಲಿ ನಾವು ಯಾವ ರೀತಿ ಬದುಕನ್ನ ಸಾಗಿಸ್ತೀವಿ ಅದರಲ್ಲಿ ನಾವು ದೇವರನ್ನ ಕಾಣ್ತಾ ಹೋಗ್ಬೇಕು. ಅದನ್ನ ಅವರು ಆ ಶ್ರೀ ಕ್ಷೇತ್ರ ಮಾಡ್ತಾ ಇದೆ. ಹೆಗ್ಡೆ ಅವರು ಸಿಕ್ಕಿದಾಗ ಹೇಳ್ತಾ ಇದ್ರು, ನಮ್ಗೆ ಈ ಎಂ ಪಿ ಲ್ಯಾಡ್ ಫಂಡ್ ಐದು ಕೋಟಿ ರೂಪಾಯಿ ಬರುತ್ತೆ. ಆ ಐದು ಕೋಟಿ ರೂಪಾಯಿಯನ್ನ ಅವರು ಏಕಾಏಕಿ ಬೀದರ್ ಜಿಲ್ಲೆನಲ್ಲಿ ಹಾಲು ಉತ್ಪಾದಕರ ಸಂಘಕ್ಕೆ ಅವರು ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಐದು ಕೋಟಿನೂ ಕೊಟ್ಟು ಅಲ್ಲಿ, ಯಾಕೆಂದ್ರೆ ಈ ಭಾಗದಲ್ಲಿ ಹಾಲು ಉತ್ಪಾದನಾ ಕೇಂದ್ರಗಳು ಚೆನ್ನಾಗಿ ಅಭಿವೃದ್ಧಿ ಆಗಿದ್ದಾವೆ. ಚನ್ನಪಟ್ಟಣ ಆಗ್ಬೋದು, ರಾಮನಗರ ಆಗ್ಬೋದು, ಹಾಸನ ಆಗ್ಬೋದು, ಮಂಡ್ಯ ಆಗ್ಬೋದು, ಕೋಲಾರ ಆಗ್ಬೋದು. ಆ ಹಿಂದುಳಿದ ಕರ್ನಾಟಕದ ಭಾಗದಲ್ಲೂ ಕೂಡ ಹೈನುಗಾರಿಕೆಯನ್ನ ನಾವು ಅಭಿವೃದ್ಧಿಗೊಳಿಸಬೇಕು, ಹಾಲು ಉತ್ಪಾದಕರಿಗೆ ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ಅದರಿಂದ ಅವರು ನಿಜವಾಗ್ಲೂ ಸಮಾಜದ ಕಣ್ಣೀರನ್ನ ಒರೆಸುವಂತ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಹಂಚಿ ತಿನ್ನುವ ಸ್ವಭಾವ, ಯಾವಾಗ್ಲೂ ಕಿತ್ತು ತಿನ್ನುವ ಸ್ವಭಾವ ಇಲ್ಲ. ಇದನ್ನ ಹೇಳ್ತೇನೆ, ಅವರು ಕೊಟ್ಟಿರೋದು ಉಳಿಸಿದ್ದು ಕೊಟ್ಟಿದ್ದಾರೆ ಹೊರತು ಅಳಸಿದ್ದು ಕೊಟ್ಟಿಲ್ಲ. ಈ ಸಮಾಜಕ್ಕೆ ಉಳಿಸಿದ್ದು ಕೊಟ್ಟಿದ್ದಾರೆ ಹೊರತು ಅಳಸಿದ್ದು ಕೊಟ್ಟಿಲ್ಲ.